ನಮಸ್ಕಾರ ಕೃಷ್ಣಮೂರ್ತಿ ಅವರೇ.
ಹೇಳು.
ಏನೋ ನಮ್ಮ ಹುಡುಗರನ್ನ ಸಸ್ಪೆಂಡ್ ಮಾಡಿದಿರಂತೆ?
ಹೌದು, ಅದಕ್ಕೇನಿವಾಗ?
ಸ್ಟೂಡೆಂಟ್ಸ್ ಅಂದಮೇಲೆ ತಪ್ಪು ಮಾಡ್ತಾರೆ ಮೇಷ್ಟ್ರೆ. ನೀವೇ ಕೂರಿಸ್ಕೊಂಡು ಸಮಾಧಾನ ಮಾಡ್ದೇನೆ ಪ್ರತಿಯೊಂದಕ್ಕೂ ಪೇರೆಂಟ್ಸು ಸಸ್ಪೆನ್ಷನ್ ಅಂದ್ರೆ ಹೆಂಗ್ ಹೇಳಿ?
ಅದು ಸರಿ, ಮಧ್ಯದಲ್ಲಿ ನೀನ್ಯಾರು? ಅವ್ರ ಪೇರೆಂಟ್ಸ್ ಬರಲಿ, ಮಾತಾಡ್ತೀನಿ.
ಪೇರೆಂಟ್ಸ್ ಬರಲ್ಲ. ನಿನ್ನ ಹೆಸರೇನೋ?
ರಾಜೇಶ್ ಅಣ್ಣ.
ನಾನೇ ರಾಜೇಶ್ ಅವರಣ್ಣ. ಇವಾಗ ಹೇಳಿ.
ಅಷ್ಟಕ್ಕೂ ಅವನು ಏನು ಹೇಳಿದಾನ ಗೊತ್ತಾ?
ಅದು ನನಗೆ ಯಾಕ್ರಿ? ಈಗ ಈ ಮ್ಯಾಟರ್ನ ನೀವು ಲೈಟಾಗಿ ತಗೊಳ್ಳಿಲ್ಲ ಅಂದ್ರೆ ನಾನು ನಿಮ್ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ, ಆಮೇಲೆ ನಿಮ್ಮಿಷ್ಟ.
ಸರಿ ಹೋಗಿ.
Okay, thank you. ನಡೀರೋ.
ಅದೇನ್ ಸರ್ ಅವ್ರನ್ನ ಹಾಕ್ಬಿಟ್ಬಿಟ್ರಿ?
ನೋಡ್ದಿಯಲ್ಲ, ಇನ್ನೇನು ಮಾಡೋದು? ಇಂಥವ್ರು ಇದ್ರೆ ನಾವು ಕೆಲಸ ಮಾಡ್ದಂಗೇನೆ.
ಮತ್ತೆ ಕಂಪ್ಲೇಂಟ್ ಲೆಟರ್?
ಹ್ಞೂ.
ಫ್ರೆಷರ್ ಹತ್ರ ಏನೋ ಕೆಲಸ? ಏನ್ ಕೇಳ್ದ ಇವನು?
ರೆಕಾರ್ಡ್ ಬರೆಯಕ್ಕೆ ಹೇಳ್ದ ಸರ್.
ಹೇಯ್, ರೆಕಾರ್ಡ್ ಬೇಕು ಅಂದ್ರೆ ಕ್ಲಾಸ್ ರೂಮಲ್ಲಿ ಸಿಗುತ್ತೆ, ಲೈಬ್ರರಿಯಲ್ಲಿ ಸಿಗುತ್ತೆ. ಅದ್ಬಿಟ್ಟು ಪೊದಲೇನೋ ಕೆಲಸ? ನಿಮ್ಮಿಂದ ಕಾಲೇಜ್ ಹೆಸರೇ ಹಾಳಾಗ್ತಾ ಇದೆ.
ಲೇ, ಇವನಿಂದ ಈ ಕಾಲೇಜ್ ಮಾನ ಮರ್ಯಾದೆ ಹೋಗೋದಾದ್ರೆ ಇವನಿಗೆ ನನ್ನ ಸಪೋರ್ಟ್ ಇರುತ್ತೆ. ನನ್ನ ಸಪೋರ್ಟ್ ಇರೋನ್ ಮೇಲೆ ನೀನು ಕೈ ಮಾಡ್ತೀಯಾ? ಹಾ,
ಹೇಯ್, ಅಷ್ಟಕ್ಕೂ ನಿಂದೇನೋ ಪ್ರಾಬ್ಲಮ್? ಕಾಲೇಜ್ ಫೆಸ್ಟ್ ನೀನ್ ಮಾಡ್ಬೇಕು ಅಷ್ಟೇ ತಾನೇ? ಬಾ ಬಾ ಬಾ, ಮಾಡು ಬಾ.
ಈ ಫೆಸ್ಟ್ ನೀನೊಬ್ನೇ ಮಾಡ್ಬೇಕು ಅನ್ನೋದು ನಿನ್ ಪದ್ಧತಿ ಕಣೋ. ಒಟ್ನಲ್ಲಿ ಯಾವನೂ ಮಾಡಬಾರ್ದು ಅನ್ನೋದೇ ನನ್ನ ಪದ್ಧತಿ.
ಯಾಕೆ?
ಯಾಕೆ ಅಂದ್ರೆ ಇದು ನನ್ನ ವೀಕ್ನೆಸ್ಸು.
ಇವನು ಬೇಕು ಅಂತಾನೆ ಮಾಡ್ತಿದ್ದಾನೆ. ದುಡ್ಕಿ ನೀನೇನಾದರೂ ಮಾಡಿದ್ರೆ ಫೆಸ್ಟಿಗೆ ತೊಂದರೆ ಆಗುತ್ತೆ. ಬಾ ಹೋಗೋಣ, ಬಾರೋ.
ಸುಷ್ಮಾ, ನಡಿಯೇ.
Thanks ಅಣ್ಣ.
ಆ ಯುವ ನಾಟ ತುಂಬಾ ಜಾಸ್ತಿ ಆಯ್ತು. ಪ್ರತಿ ಮ್ಯಾಟ್ರಲ್ಲೂ ನಮ್ ಜೊತೆ ಜಗಳ ಆಡಕ್ ಬರ್ತಿದ್ದಾನೆ.
ಲೇ, ನೀನು ಅವನ ಬಗ್ಗೆ ಪ್ರಿನ್ಸಿಪಲ್ ಹತ್ರ ಒಂದ್ಸಲಿ ಮಾತಾಡಿ ನೋಡು. ನಮ್ಮ ಕಡೆ ಯಾವ ತಪ್ಪು ಇರಬಾರ್ದು.
ಅವನು ಕಾಲೇಜ್ ಒಳಗಡೆನೆ ಇಷ್ಟೊಂದು ತರಲೆ ಮಾಡ್ತಿದ್ದಾನೆ, ಇನ್ನು ಹೊರಗಡೆ ಏನು ಮಾಡ್ತಾನೋ ಏನೋ.
ಕರೀಂ ಬಾಯ್ ನಿಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ.
ಹ್ಮ್.
ನಿನ್ನೆ ನನಗೆ ಹೊಡಿಯೋದಕ್ಕೆ ನಮ್ಮ ಏರಿಯಾಗೆ 10 ಜನ ಪೈಲ್ವಾನ್ಗಳು ಬಂದಿದ್ರು. ನಾನೊಬ್ನೇ ಹೆದರ್ಕೊಳ್ಳಿಲ್ಲ. ಒಬ್ಬೊಬ್ಬನಿಗೆ ಹೇಗೊಡ್ದೆ ಅಂದ್ರೆ ಹೇಗೊಡ್ದೆ ಅಂದ್ರೆ ಹೇಗೊಡ್ದೆ ಅಂದ್ರೆ.
ಎಲ್ಲರೂ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಅಯ್ಯಮ್ಮ, ಇದೇನು ನಮ್ಮ ಹಳೆ ಸಿನಿಮಾಗಳಲ್ಲಿ ವಿಲನ್ ಡೆನ್ ಇದ್ದಂಗಿದೆ.
ಹಲೋ ಬಾಯ್.
ಬಂದ್ರಾ?
ಬನ್ನಿ.
ಅಯ್ಯಪ್ಪ, ಅಷ್ಟು ಬೀರ್ ಕುಡ್ದವನೇನು? ಅದೇನು ಹೊಟ್ಟೆನಾ ಕನ್ನಂಬಾಡಿ ಕಟ್ಟೆನಾ?
ಮುಚ್ಕೊಂಡು ನಡಿಯೋ.
ಬಾಯ್ ಯುವ.
ನಮಸ್ತೆ ಬೈ.
ಹ್ಮ್ ಹ್ಮ್
1 2 3
ಜಾವ್ರೆ.
4 5 6 7 8 9
ನನ್ ಮರ್ಯಾದೆ ತೆಗಿಬೇಡ್ರೋ ಜಾವ್ರೆ.
10 11 12 ಬಿಯರ್ ಕುಡ್ದವನೆ.
ತುಮ್ಹಾರ ಪ್ಯಾರಾ ಪಡ್ತಾವು ಜಾವ್ರೆ. ಅರೆ ಚೋಟು, ಅವ್ರೆ ಸ್ಟ್ರಾಂಗ್ ಬಿಯರ್ ಲಾ ಮೇರೆ ಕೋ. ಸ್ಟ್ರಾಂಗ್ ಬಿಯರಾ ಅಥವಾ
ಹಾ ಬೇಡ, ಕರ್ರಿ ನನ್ನ ಮಗನೇ.
ಅಣ್ಣ, ನಂಗೊಂದು ಸ್ಟ್ರಾಂಗ್ ಬೀರ್.
ಕುಡುಂಬ ಪೀನೆ ವಾಲಿ ಸೂರತ್ ದಿಕ್ರಿ ಬಿಯರ್ ಪಿತಾಕತೆ ಬಿಯರ್.
ಹಾ ಭಯ್ಯ ಹೇಳಿ.
ನಿನ್ನ ಬಗ್ಗೆ ತುಂಬಾ ಕೇಳಿದ್ದೀನಿ.
ಹ್ಞೂ,
ನೀನ್ ನನ್ನ ಜೊತೆಗಿದ್ರೆ ಚೆನ್ನಾಗಿರುತ್ತೆ. ಒಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ?
ಏನದು?
ಕೊಕೇನ್. ಸಿಟೀಲಿ ತುಂಬ ಜನ ಸ್ಟೂಡೆಂಟ್ಸ್ಗೆ ಅಭ್ಯಾಸ ಆಗಿದೆ. ನಿಮ್ಮ ಕಾಲೇಜಲ್ಲೂ ಕೂಡ ಈ ದಂಧೆ ಸ್ಟಾರ್ಟ್ ಮಾಡಿದ್ರೆ ಫುಲ್ ಪೈಸಾ ಸಿಗುತ್ತೆ. ಏನಂತೀಯ?
ಆಗಲೇ ನೀನು ನನ್ನ ಬಗ್ಗೆ ಕೇಳಿದ್ದೀನಿ ಅಂದಿಲ್ಲ, ಅದರಲ್ಲಿ ಕ್ಲಾರಿಟಿ ಮಿಸ್ ಆಗಿದೆ. ಈಗ ನಾನು ಕೊಡ್ತೀನಿ. ನನಗೆ ಆ ಕಾಲೇಜ್ ಅಂದರೆ ಕೋಪ, ಕೋಪ ಅಷ್ಟೇನೆ. ಅದು ಬಿಟ್ಟು ಸ್ಟೂಡೆಂಟ್ಸ್ಗೆ ಏನಾದರೂ ಮಾಡ್ಬೇಕನ್ಕೊಂಡ್ರೆ ನಾನು ಸುಮ್ಮನೆ ಇರೋದಿಲ್ಲ. ಡ್ರಗ್ಸ್ ಬಳಸೋದು, ಬೆಟ್ಟಿಂಗ್ ಹಾಕೋದು, ಗ್ಯಾಂಬ್ಲಿಂಗ್ ಮಾಡೋದು, ಇಂಥ ವಿಷಯಗಳನ್ನ ನನ್ನ ಮುಂದೆ ಹೇಳ್ಬೇಡ.
No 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 no, don't get nervous. Confident ಆಗಿ ನಡೀರಿ, okay? You should carry your own attitude. Go go.
Hey, ನೀನ್ ಹಾಗೆ ನೋಡ್ತಿದ್ರೆ ಇವ್ರು ಕಂಫರ್ಟಬಲ್ ಆಗಿರಲ್ಲ. Can you please go away?
ಏನೇ ನಮ್ಮ ಕಾಲೇಜಿಗೆ ಬಂದು ನಮ್ಮ ಕಾಲೇಜಲ್ಲಿ ಈವೆಂಟ್ ಮಾಡ್ತಿದ್ರೆ ನಾವು ನೋಡ್ಬಾರ್ದಾ?
ಹಾಗಾದ್ರೆ ಸ್ಟೇಜ್ ಮೇಲೆ ನೋಡ್ಕೋ, ಇಲ್ಲಲ್ಲ.
ನನ್ನ ಇಷ್ಟ, ನಾನು ಯಾವಾಗ ಬೇಕಾದ್ರೂ ನೋಡ್ತೀನಿ, ಏನು ಬೇಕಾದ್ರೂ ನೋಡ್ತೀನಿ.
You crossing your limits. Wait, I am calling Revanth.
ಅಬ್ಬಾ, ನನಗೆ ಭಯ ಆಗ್ತಾ ಇದೆ. ಮಾಡ್ಕೊಳೆ.
ಏನೋ ಹುಡುಗಿರ ಜೊತೆ ಕೆಲಸ, ನಡಿ ಹೆಂಡ ಕುಡಿಯೋಣ.
ಹೆಂಡನಾ? ಅಣ್ಣ, ತೆಂಗಿನ ಮರದ ಇಲ್ಲ ಈಚಿಲ್ ಮರದ ಅಣ್ಣ?
ಹಾ, ಎಲ್ಲ ಒಂದ್ ಕಡೆ ನಡೆಯೋ, ನೀನು ಕೊಡ್ಸೋದೇ ಹೆಚ್ಚು. ಓ
ಎಲ್ಲಿಗೆ? ಮಾವಿನ ತೋಟಕ್ಕ?
ಹಾ, ಇವತ್ತು ಮೆನು ಬದಲಾಗಿದೆ, ಈಚಿಲ್ ಮರಕ್ಕೆ.
ಏ ನೀನ್ ಸುಮ್ಮನೆ ಇರೋ.
ಯಾವಾಗ್ಲೂ ಈ ದರಿದ್ರದವನ್ ಜೊತೆ ಎಣ್ಣೆ ಸಿಗರೇಟು ಏನಕ್ಕೆ?
<laughs>
ನೀವೇ ಇವನ್ನ ಹಾಳ್ ಮಾಡ್ತಿರೋದ್ ಕಣೋ.
ಹಾ, ನಾವಾ? ನಮ್ಗಿನ್ನೂ ಡ್ರಿಂಕಿಂಗಲ್ಲಿ ಡಿಗ್ರಿನೇ ಸಿಕ್ಕಿಲ್ಲ, ಆದ್ರೆ ಅಣ್ಣನ್ಗೆ ಯಾವಾಗ್ಲೂ ಡಾಕ್ಟರೇಟ್ ಸಿಕ್ಕಿದೆ.
ಹೇ ಹೊಗಳ್ಬೇಡ ಕಣೋ.
ನೋಡು, ಮುಖ ಎಲ್ಲ ಹೇಗ್ ಬಾಡೋಗಿದೆ ಕುಡ್ದು ಕುಡ್ದು.
ಏನು ನಿಜನಾ? ಹೇ ಇಲ್ಲ, ಗಡ್ಡ ಇರೋದಕ್ಕೆ ನಿಂಗೆ ಹಂಗೆ ಅನಿಸ್ತಿದೆ ಅಷ್ಟೇ. ಚೆನ್ನಾಗೇ ಇದೆಯಲ್ಲ.
ಚೆನ್ನಾಗಿದೆ ಅಣ್ಣ, ತಲೆ ಕೆಡಿಸ್ಕೋಬೇಡ.
ಬಾ, ಒಳ್ಳೆ ಒಳ್ಳೆ ಈವೆಂಟ್ಸ್ ನಡೀತಾ ಇದೆ, ಬಾ.
ಎಲ್ಲಿಗೆ? ಏ ಹೇಳದ್ನ ಕೇಳೆ, ಅದೆಲ್ಲ ಬೋರಿಂಗೆ.
ಅಣ್ಣ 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 ಅಣ್ಣ, ಹೆಂಡ ಅಣ್ಣ.
ಲೇ ನನ್ಗೂ ಸ್ವಲ್ಪ ತಗೊಂಬರೋ, ಎಲ್ಲ ಕುಡ್ದು ಬಿಡ್ಬೇಡಿ.
ಇರ್ಲಿ ಬಿಡೋಣ, ನಾವು ಕುಡಿತೀವಿ.
ಇವತ್ತು ನಡೆಯುವಂಥ ಈವೆಂಟ್ ಹೆಸರು JAM jam. Just a minute, ನಾವೊಂದು ಟಾಪಿಕ್ ಕೊಡ್ತೀವಿ, ಪಾರ್ಟಿಸಿಪೇಟ್ ಎಲ್ರೂ ಸ್ಟಾಪ್ ಮಾಡದೆ 1 ಮಿನಿಟ್ ಮಾತಾಡ್ಬೇಕು. ಯಾರೆಲ್ಲ ಕಾನ್ಫಿಡೆನ್ಸ್ ಇಂದ ಮಾತಾಡ್ತಾರೋ ಅವರೇ ಈ ಈವೆಂಟ್ ಅಲ್ಲಿ ಗೆಲ್ತಾರೆ.
ಬಿಡೇ ಜಾನು.
ಇವಾಗ ನಾನ್ ನಿಮಗ್ ಕೊಡ್ತಿರೋಂಥ ಟಾಪಿಕ್
ಅಯ್ಯೋ ನಾನು ಹೋಗ್ತೀನಿ.
ಸುಮ್ಮನೆ ಇರಕ್ಕಾಗಲ್ವಾ?
ಟುಡೇಸ್ ಟ್ರೆಂಡಿಂಗ್.
ಎದ್ದೇಳೋ.
ಸೊ ನಮ್ಮ first participant Rahul from Tripoli.
ಏನಿದೆ ಅಲ್ಲಿ ನೋಡೋದಕ್ಕೆ?
ಏನೇನ್ ಪ್ರಾಬ್ಲಮ್ ನೋಡು, ಚೆನ್ನಾಗಿರತ್ತೆ.
ಇವನ್ ಯಾಕೆ ಬಂದ?
ಯಾರೇ
rowdy.
Welcome to everyone. ಇವತ್ತು ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ.
ಅಲ್ ನೋಡು,
ನಿಮ್ ಎಲ್ಲರ ಜೊತೆ ಕೂತ್ಕೊಂಡು ನಾನು ಈ ಸ್ಟೇಜಲ್ಲಿ ಬಂದು ಮಾತಾಡ್ತಾ ಇದ್ದೀನಿ ಅಂದ್ರೆ
ಏನಕ್ಕೆ ಈ ಟಾರ್ಚರ್ ನನಗೆ?
ನಮಗ್ ಯಾಕೆ? ಮೊದಲು ಈವೆಂಟ್ ಬಗ್ಗೆ ನೋಡೋಣ.
ನನಗೆ ತುಂಬಾ ಹೆಮ್ಮೆ ಆಗ್ತಿದೆ.
ಅಲ್ಲಿ ನೋಡು.
This robot term industrial robot Arno field
cigarette.
Just shut up, sit.
laboratory and research and development facilities.
oh
This everything we will get in this college.
ತಗಲಾಕೊಂಡೆ ನಾನು, ತಗಲಾಕೊಂಡೆ.
In this time I would like to say thank you.
ಇವಾಗ ನೋಡು.
ಬೇಡ್ವೇ.
ಸೊ ನಮ್ಮ next participant Yuva from final year mechanical.
Yuva, Yuva, ನಿನ್ನೆ ಕಣೋ,
ಹಾ ಏ ನಾನಲ್ಲ, ಜೋಕ್ ಮಾಡ್ಬೇಡ ಜಾನು.
ನಿನ್ನೆ
ನನ್ನ ಯಾಕೆ ಕರೀತಾರೆ?
ಹೋಗು.
ಮಲ್ಗಕ್ ಬಿಡು.
ಯುವ.
ನೀನೇನೋ ಇಲ್ಲಿ ನೋಡ್ತಿದ್ಯಾ? ಆ ಕಡೆ ನೋಡು.
ಪರವಾಗಿಲ್ಲ, ಬರಲ್ಲ ಅಂದ್ರೆ ಹೊರಗಡೆ ಹೋಗ್ಬೋದು.
Greetings everyone. The impact of today's technology is unmeasurable. We use technology everywhere, every time.
These are all the advantages and disadvantages of the today's technology. Yeah, that's it. Thank you.
ಏ, ಚೆನ್ನಾಗಿ ಮಾತಾಡಿದ್ರಲ್ಲ, ಸಖತ್ತಾಗಿತ್ತು.
Super. ನಿಂಗೇನಾದ್ರೂ ಇನ್ಫಾರ್ಮೇಶನ್ ಬೇಕಿತ್ತಾ?
ಹೌದು, ಆದ್ರೆ ಫೆಸ್ಟ್ ಬಗ್ಗೆ ಅಲ್ಲ, ಯುವ ಸರ್ ಬಗ್ಗೆ.
ಮತ್ತೆ? ಯುವ ಬಗ್ಗೆನಾ? ಏನ್ ಬೇಕಿತ್ತು?
ಕಾಲೇಜ್ ಪೂರ್ತಿ ಯುವ ಸರ್ನ ರೌಡಿ ಥರ ನೋಡ್ತಾರೆ. ಆದ್ರೆ ಸರ್ ನೆನ್ನೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. I am totally confused. ನನಗೆ ಯುವ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಇದೆ.
ಯಾ, ಈ ಕಾಲೇಜ್ ಅನ್ಕೊಂಡಿರೋ ಹಾಗೆ ಅವನು ರೌಡಿ ಅಲ್ಲ. ಫಸ್ಟ್ ಇಯರಲ್ಲಿ ಕಾಲೇಜ್ ಟಾಪರ್. ಆದ್ರೆ 12th exam ನಡೆಯುವಾಗ ಕರೆಕ್ಟಾಗಿ ವಿಂಡೋ ಸೈಡ್ ಕೂತಿದ್ದಕ್ಕೆ ಸ್ಕ್ವಾಡ್ ಬರೋಕ್ಕೂ ಸ್ವಲ್ಪ ಹೊತ್ತಿಗೆ ಮುಂಚೆ ಎಲ್ಲರೂ ಸ್ಲಿಪ್ನ ಅವನ ಕಡೆ ಹಾಕಿದ್ರು. ನಾನಲ್ಲ ಅಂತ ಅವ್ನು ಎಷ್ಟೇ ಹೇಳಿದ್ರೂ ಸ್ಕ್ವಾಡ್ ಅವನ ಎಕ್ಸಾಮ್ನ ಕ್ಯಾನ್ಸಲ್ ಮಾಡಿದ್ರು. ಯಾವಾಗ್ಲೂ ಕಾಲೇಜ್ ಟಾಪರ್ ಆಗಿರ್ತಿದ್ದ ಅವನಿಗೆ ಹಾಗಾಗಿದ್ರಿಂದ ತುಂಬಾ ಡಿಸ್ಟರ್ಬ್ ಆಗ್ಬಿಟ್ಟ.
ಏನು, ಇಷ್ಟು ಚಿಕ್ಕ ವಿಷಯಕ್ಕಾ?
ಹೊರಗಿಂದ ನೋಡೋರಿಗೆ ತುಂಬಾ ಸಿಂಪಲ್ ಅನ್ಸುತ್ತೆ. ಆದ್ರೆ ಅವ್ನು ನನ್ಗೆ ಚಿಕ್ಕವನಿಂದಾನೂ ಗೊತ್ತು. ಅವಾಗಿಂದ ಇವತ್ತಿನ್ವರ್ಗೂ ಫಸ್ಟ್ ಬಿಟ್ಟು ಸೆಕೆಂಡ್ ಬಂದಿದ್ದೂ ಇಲ್ಲ. ಹಾಗಿರೋನಿಗೆ ಫಸ್ಟ್ ಟೈಮ್ ಸಪ್ಲಿಮೆಂಟ್ರಿ ಬರೆಯೋದಕ್ಕೆ ತುಂಬಾ ಇನ್ಸಲ್ಟಿಂಗ್ ಆಗಿ ಫೀಲ್ ಮಾಡ್ದ. ಎಷ್ಟೋ ಟ್ರೈ ಮಾಡ್ದೆ ನಾರ್ಮಲ್ ಮಾಡೋದಕ್ಕೆ, ಕೇಳಲಿಲ್ಲ. ಮೊಂಡ ಅವನು. <laughs>